ಇರುವ ಬಿಲ್ಡಿಂಗ್ ಮೇಲ್ಗಡೆನೆ ಒಂದು ರೂಮ್ ಕಟ್ಟೋದಿಕ್ಕೆ ಪ್ಲಾನ್ ಮಾಡಬೇಕು. ಅದಕ್ಕೆ ಬೇಕಾದಂತ ಖರ್ಚನ್ನ ನಾವು ಆರ್ ಡಿ ಪಿ ಆರ್ನವರು ಏನೋ ಒಂದು ವ್ಯವಸ್ಥೆ ಮಾಡ್ತೇವೆ. ಇಲ್ಲ ಇರೋ ಬಿಲ್ಡಿಂಗ್ ಮೇಲೆ ಕಟ್ಟಕ್ ಆಗೋದಿಲ್ಲ, ಇರೋ ಬಿಲ್ಡಿಂಗ್ ಒಳಗಡೆ ಕಟ್ಟಕ್ ಆಗೋದಿಲ್ಲ ಅಂದ್ರೆ ಇರೋ ಬಿಲ್ಡಿಂಗ್ ಪಕ್ಕದಲ್ಲಿ ಬೇಕಾದ್ರೆ ಫೌಂಡೇಶನ್ ಹಾಕಿ ಕಟ್ಟುವಂತದಕ್ಕೂ ಕೂಡ ನಾವು ವಿಚಾರ ಮಾಡಬಹುದು, ಅದಕ್ಕೂ ಕೂಡ ಅವಕಾಶ ಮಾಡಿ ಕೊಡ್ತೇವೆ. ಸೊ ನಾನು ಈ ಹಿಂದೆ ಹೇಳಿದ್ದೇನೆ, ಎಷ್ಟು ಕಡೆ ಇರುವ ಗ್ರಾಮ ಪಂಚಾಯತ್ ಅಲ್ಲೇ ಒಂದು, ಈಗ ಆಲ್ರೆಡಿ ಕೆಲವರು ಮಾಡ್ಬಿಟ್ಟಿದ್ದಾರೆ, ಕೆಲವು ಡಿ ಸಿಗಳು ಇಂಟ್ರೆಸ್ಟ್ ತಗೊಂಡು ಮಾಡಿದ್ದಾರೆ, ಕೆಲವು ಎಂ ಎಲ್ ಎಗಳು ಇಂಟ್ರೆಸ್ಟ್ ತಗೊಂಡು ಗ್ರಾಮ ಪಂಚಾಯತಿಯಲ್ಲೇ ವಿ ಎಗೆ ರೂಮ್ ಬಿಡಿಸ್ಕೊಟ್ಟಿದ್ದಾರೆ ಆಲ್ರೆಡಿ. ಸೊ ರಾಜ್ಯದಲ್ಲಿ ಬಹುಶಃ ಒಂದು ಮುನ್ನೂರ್ ನಾನ್ನೂರು ಕಡೆ ವಿ ಎ ಒಗಳು ಆಲ್ರೆಡಿ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಡಿ ಸಿ ಇನಿಷಿಯೇಟಿವ್ ಇರ್ಬೋದು ಅಥವಾ ಎಂ ಎಲ್ ಎ ಇನಿಷಿಯೇಟಿವ್ ಇಂದ ಇದು ಕೆಲಸ ಆಗ್ತಾ ಇದೆ.
ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ ಸರ್. ಈಗ ಇಲ್ಲಿ ನಾವು ನೋಡಿದರೆ ಸರ್, ಈಗಾಗಲೇ ಪಿ ಎ ಒ ಹುದ್ದೆಗಳಿಗೆ ಕಂದಾಯ ಅಥವಾ ಯು ಎಲ್ ಬಿ ಅಥವಾ ಗ್ರಾಮ ಪಂಚಾಯತಿ, ಮುಜರಾಯಿ, ಖಾಸಗಿ ಇದರಲ್ಲಿ ಹದಿನಾರು ನೂರ ನಲವತ್ತೊಂಬತ್ತು ವಿ ಎ ಆಫೀಸರ್ಸ್ ನಡೀತಾ ಇದ್ದಾರೆ ಸರ್ ಈಗಾಗಲೇ.
ಸೊ ಸೊ ಸಾವಿರದ ಆರ್ನೂರ ನಲವತ್ತೊಂಬತ್ತು ವಿ ಎ ಒಗಳು ಆಲ್ರೆಡಿ ಗ್ರಾಮ ಪಂಚಾಯತಿ, ಮುನ್ಸಿಪಾಲಿಟಿ ಆ ತರ ಸೌಲಭ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಮಾಡ್ತಾ ಇದ್ದಾರೆ, ಕೆಲವು ಕಡೆ ಇದಾಗಿದೆ. ನೆಕ್ಸ್ಟ್ ಈಗ ಅಲ್ಲಿ ಮಾಡ್ತಾ ಇಲ್ಲ ಅಂದ್ರೆ ಕೆಲವು ಕಡೆ ಲಭ್ಯ ಇದೆ ರೂಮು. ಯಾಕಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಕೆಲವರು ರಾಜೀವ್ ಗಾಂಧಿ ನಿರ್ಮಾಣ ಯೋಜನೆ, ರಾಜೀವ್ ಗಾಂಧಿ ನರೇಗಾದಲ್ಲಿ ಹತ್ತು ಲಕ್ಷ ರೂಪಾಯಿ ಉಪಯೋಗಿಸ್ಕೊಂಡು ಒಂದು ರಾಜೀವ್ ಗಾಂಧಿ ಭವನ, ಶಕ್ತಿ ಭವ, ಶ್ರಮಶಕ್ತಿ ಭವನ್ ಅಂತ ಕಟ್ಟಲಿಕ್ಕೆ ಅವಕಾಶ ಇತ್ತು. ಅದನ್ನ ಉಪಯೋಗಿಸ್ಕೊಂಡು ಕೆಲವರು ದೊಡ್ಡದಾಗಿ ಸ್ವಲ್ಪ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಿದ್ದಾರೆ. ಇನ್ ಕೆಲವರು ಅಲ್ಲಿ ಸ್ಥಳೀಯ ಲೋಕಲ್ ರಿಸೋರ್ಸ್ ಮೂಲ ಇರ್ತಕ್ಕಂಥವ್ರು ಕೂಡ ಸುಸಜ್ಜಿತವಾದಂತ ಗ್ರಾಮ ಪಂಚಾಯತಿ ಕಚೇರಿಯನ್ನ ಕಟ್ಟಿದ್ದಾರೆ. ಸೊ ಬಹುಶಃ ನಾವು ಪ್ರಯತ್ನ ಮಾಡಿದ್ರೆ ಆಲ್ರೆಡಿ ಒಂದು ಐನೂರು ಕಡೆ ಇರೋ ಬಿಲ್ಡಿಂಗ್ ಅಲ್ಲೇ ಒಂದು ರೂಮ್ ಅನ್ನ ಕೊಡಿಸ್ಕೊಡ್ಬಹುದು.
ಅವರೇ ಒಪ್ಕೊಂಡಿದ್ದಾರೆ ಸರ್, ಏಳ್ನೂರ ಅರವತ್ತೆಂಟು ಕಡೆ
ಏಳ್ನೂರ ಅರವತ್ತೆಂಟು ಕಡೆ ಏಳ್ನೂರ ಅರವತ್ತೆಂಟು ಕಡೆ ರೂಮ್ ಲಭ್ಯ ಇದೆ. ಅದನ್ನ ಡಿ ಸಿ ಸಿ ಒಗಳು ಮಾತಾಡಿಕೊಂಡು ವಿ ಎ ಒಗಳನ್ನ ಅಲ್ಲಿ ಕೊಡಿಸ್ಕೊಡ್ಬೇಕಷ್ಟೇ. ಸೊ ಅದು ಆದ್ರೆ
ಇಷ್ಟು ಫಸ್ಟ್ ಫ್ಲೋರ್ ಅಲ್ಲಿ ಮಾಡೋ ಥರ ಒಪ್ಕೊಂಡಿದ್ದಾರೆ.
ಒಂಬೈನೂರ ನಾಲ್ಕು ಕಡೆ ಫಸ್ಟ್ ಫ್ಲೋರ್ ಅಲ್ಲಿ ಒಂದು ರೂಮ್ ಹಾಕಿ ಮಾಡಬಹುದು ಅನ್ನುವಂತದನ್ನ ತಾವೇ ಮಾಹಿತಿ ಕೊಟ್ಟಿದ್ದೀರಾ. ಸೊ ಬ್ಯಾಲೆನ್ಸ್ ಉಳಿಯೋದು ಒಂದಷ್ಟು ಉಳಿಯುತ್ತೆ.
ಎಷ್ಟು ಉಳಿಯುತ್ತೆ ಸರ್?
ಅದಕ್ಕೆ ಗ್ರಾಮ ಪಂಚಾಯತಿ ಪಕ್ಕದಲ್ಲೇ ಒಂದು ಟೆನ್ ಬೈ ಫಿಫ್ಟೀನ್ ಒಂದು ರೂಮ್ ಕಟ್ಟೋದಕ್ಕೆ ನಾವು ಬೇಕಾದ್ರೆ ಬಜೆಟ್ ಅನ್ನ ಮಾಡಿಕೊಡ್ತೇವೆ. ಸೊ ಅಲ್ಲಿ ಜಾಗ ಇದ್ರೆ ಗ್ರಾಮ ಪಂಚಾಯತ್ ಕಾಂಪೌಂಡ್ ಒಳಗಡೆ ಇರ್ಬೇಕಷ್ಟೇ, ಗ್ರಾಮ ಪಂಚಾಯತ್ ಕಾಂಪೌಂಡ್ ಒಳಗಡೆ. So again I am going to repeat, ಈಗ ಆಲ್ರೆಡಿ ಕೆಲವರು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ ಕೆಲವು ಕಡೆ ಒಂಬೈನೂರು ಕಡೆ ಗ್ರಾಮ ಪಂಚಾಯತಿಯಲ್ಲಿ ರೂಮ್ ಇದೆ, ಕೊಡಿಸ್ಕೊಡ್ಬೇಕು. ಅಲ್ಲಾದ್ರೆ ಒಂದ್ ಸಾವಿರ ಸೆಟ್ಲ್ ಆಗುತ್ತೆ. ಇನ್ನೊಂದು ಐನೂರ ನಲ್ವತ್ತೈದು ಕಡೆ ಒಂದು ಮೇಲೆ ಫಸ್ಟ್ ಫ್ಲೋರ್ ಅಲ್ಲಿ ರೂಮ್ ಹಾಕ್ಲಿಕ್ಕೆ ಅವಕಾಶ ಇದೆ. ಅದಕ್ಕೂ ಬೇಕಾದ್ರೆ ನೀವು ಡಿಮ್ಯಾಂಡ್ ಕೊಟ್ರೆ ನಾವು ಫಂಡ್ ಅವೈಲಬಿಲಿಟಿ ಮಾಡಿಕೊಡ್ತೇವೆ. ಇನ್ನು ಉಳಿದಂತಹದ್ದು ಒಂದಷ್ಟು ನಾವು ಪಕ್ಕದಲ್ಲಿ ಒಂದು ರೂಮ್ ಕಟ್ಟೋದಿಕ್ಕೆ ಪ್ಲಾನ್ ಮಾಡಬೇಕು.
ಅದು ಇಷ್ಟು ಪ್ರಾಬ್ಲಮ್ ಆಗುತ್ತೆ ಸರ್ ನಾನ್ಸ್.
ಸೊ ಅಲ್ಲ, ನಾಲ್ಕು ಸಾವಿರದಲ್ಲಿ ವಿ ಇದು ಆಫೀಸ್ ವಿ ಎ ಸೇರಿಸಿದ್ದೀರಾ ನೀವು?
ಹ್ಞೂ, ಅದನ್ನು ಬೇರೆ ಬೇರೆ ಕಡೆ. ಹ್ಞೂ,
ಆಫೀಸ್ ವಿ ಎಸ್ ಇದ್ದಾರೆ ಇದರಲ್ಲಿ. ಈಗ ಫೀಲ್ಡ್ ವಿ ಎ ಇರೋದು ಎಷ್ಟು? ಏಳು ಸಾವಿರ ಏನೋ ಇದೆ.
ಅದೇ ಸರ್, ಸ್ವಲ್ಪ ಹಾಂ ಹಾಂ ಫೀಲ್ಡ್ ಇದೆ ಸರ್ ಇದು, ಬಟ್ ಆದರೂ.
ಇಲ್ಲ ಸರ್, ಇದು ಫೀಲ್ಡ್ ಇದ್ದೇ.
ಎಲ್ಲ ಸೇರ್ಕೊಂಡಿದೆಯಲ್ಲ.
ಈಗ ಸರ್, ಈಗ first this information about the circle itself is.